ಮತ್ತು ರಾಜ್ಯ ಸರ್ಕಾರದ ಅನುದಾನ ಪಡೆದು ಸಾಲಿಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಮಾಡೋಣ ಎಂದು ನಾಯಕ ಸಮಾಜದ ಹಿರಿಯ ಮುಖಂಡ ಹಾಗೂ ಬಿಜೆಪಿ ಜಂಗಲ್ ಲಾಡ್ಜ್ ಮಾಜಿ ಅಧ್ಯಕ್ಷ ಅಪ್ಪಣ್ಣ ತಿಳಿಸಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ವಾಲ್ಮೀಕಿ ಸಂಘದಿಂದ ನಡೆದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಪ್ರತಿಭಾ ಪುರಸ್ಕಾರ ಸಾಧಕರಿಗೆ ಸನ್ಮಾನ ಮತ್ತು ನಿವೃತ್ತ ಅಧಿಕಾರಿಗಳಿಗೆ ಗೌರವ, ಗ್ರಾಮದ ಪ್ರತಿಯೊಬ್ಬ ಯಜಮಾನರಿಗೂ ಅಭಿನಂದನೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ರಾಜ್ಯದ ನಾಯಕರುಗಳ ಗಮನ ಸೆಳೆಯುವಂತಿದೆ. ಹಾಗಾಗಿ ಸಾಲಿಗ್ರಾಮ ತಾಲೂಕು ನಾಯಕರ ಸಂಘಕ್ಕೆ ನಿವೇಶನ ಮತ್ತು ಅನುದಾನ ಮಂಜೂರು ಮಾಡಿಸುವ ಸಂದರ್ಭದಲ್ಲಿ ನಾವೆಲ್ಲರೂ ನಿಮ್ಮೊಂದಿಗೆ ಇರುತ್ತೇವೆ ಎಂದು ಭರವಸೆ ನೀಡಿದರು.
ಯಾವುದೇ ರಾಜಕೀಯ ಪಕ್ಷದಲ್ಲಿ ಇರಿ, ಕಾಂಗ್ರೆಸ್ ಎಲ್ಲಾರು ಇರಿ, ದಳದಲ್ಲಾರು ಇರಿ, ಬಿ ಜೆ ಪಿಲಾರು ಇರಿ, ಜನಾಂಗ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ. ನಾವು ಈ ಸಮಾಜನ ಭಾರಿ ವರ್ಷದಿಂದ ಕಟ್ಕೊಂಡು ಬಂದಿದ್ದೀವಿ. ಚಿಕ್ಕಮಗಳೂರು ಆದಿಯಾಗಿ ನಾವೆಲ್ಲರೂ ಇವತ್ತಿನವರೆಗೂ ನಮ್ಮದು ಒಂದೇ ಮಂತ್ರ, ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು. ನಮಗೇನೇ ಸರ್ಕಾರದಿಂದ ಸಿಗುತ್ತೋ ಮೂಲ ಸವಲತ್ತುಗಳು ಅದನ್ನ ಪಡಿಬೇಕು. ನಿಮ್ಗೇನು ಸಮಸ್ಯೆ ಇದೆ ಸಾಲಿಗ್ರಾಮದವ್ರಿಗೆ, ವಾಲ್ಮೀಕಿ ಭವನಕ್ಕೆ ಜಾಗನ ಮೊನ್ನೆ ಜಿಲ್ಲಾಧಿಕಾರಿಗಳು, ಮೊನ್ನೆ ತಹಸೀಲ್ದಾರ್ ಅವರು ಮತ್ತು ಮಾಜಿ ಸಚಿವರ ಸಾರಾ ಮಹೇಶ್ ಅವರು, ಹಾಲಿ ಶಾಸಕರಾದಂಥ ರವಿಶಂಕರ್ ಎಲ್ಲರೂ ಒಗ್ಗಟ್ಟಾಗಿ ಭೇಟಿ ಮಾಡೋಣ. ಭೇಟಿ ಮಾಡಿ ಸರ್ಕಾರ ಏನೇ ನಮಗೆ ಸೌಕರ್ಯ ಸಿಗಬೇಕು ಅದೆಲ್ಲ ಪಡೆದು ವಾಲ್ಮೀಕಿ ಭವನಕ್ಕೆ ಜಾಗನೂ ಪಡೆಯೋಣ, ವಾಲ್ಮೀಕಿ ಭವನನೂ ಕಟ್ಟೋಕ್ಕೆ ಎಲ್ಲರೂ ಸೇರಿ ಪ್ರಯತ್ನ ಪಡೋಣ.
ಸಾಲಿಗ್ರಾಮ ತಾಲೂಕಿಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಾಯಕ ಸಮಾಜದ ಹಿರಿಯ ಹೋರಾಟಗಾರರು ಚಿಕ್ಕಮಾದು ಸಾಹೇಬ್ರ ನಂತರ ಇವತ್ತು ಮೈಸೂರು ಜಿಲ್ಲೆ ಒಳಗಡೆ ಮತ್ತು ಮೈಸೂರು ಪ್ರಾಂತ್ಯದಲ್ಲಿ ನಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸಿ ನಮಗೆ ಒಂದು ಶಕ್ತಿಯಾಗಿ ನಿಂತಿರ್ತಕ್ಕಂಥ ಅಪ್ಪಣ್ಣವರು ಇವತ್ತು ಸಾಲಿಗ್ರಾಮ ತಾಲೂಕಿನ ಒಂದು ತಾಲೂಕು ಮಟ್ಟದಲ್ಲಿ ವಾಲ್ಮೀಕಿ ಭವನ ಆಗಲಿಕ್ಕೆ ಸರ್ಕಾರದಿಂದ ನಿವೇಶವನ್ನು ಕೊಡಿಸ್ಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಇವತ್ತು ಭೇಟಿ ಮಾಡಿ ಸಾಲಿಗ್ರಾಮ ತಾಲೂಕಿಗೆ ಬೇಕಾಗುವಂತಹ ಭೂಮಿ ಮತ್ತು ಅದಕ್ಕೆ ಅನುದಾನವನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಈ ಒಂದು ಕೆ ನಗರ ಕ್ಷೇತ್ರದ ಶಾಸಕರಿಗೆ ಹಾಗೂ ಮಾಜಿ ಶಾಸಕರಿಗೆ ಹಾಗೂ ತಹಸೀಲ್ದಾರ್.
ಸಾಲಿಗ್ರಾಮ ತಾಲೂಕು ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷ ಮಹದೇವ್ ಸಿಸಿ, ಉಪಾಧ್ಯಕ್ಷ ತಂದ್ರೆ ವೆಂಕಟೇಶ್, ಕಾರ್ಯದರ್ಶಿ ಮಂಜು, ಖಜಾಂಚಿ ಸಂತೋಷ್, ಸಹ ಕಾರ್ಯದರ್ಶಿ ಬೈರೇಶ್, ಮಲ್ಲಿಕಾರ್ಜುನ್, ಲಕ್ಷ್ಮಣನಾಯಕ, ಸ್ವಾಮಿನಾಯಕ, ಕುಬೇರನಾಯಕ, ತಿಮ್ಮನಾಯಕ, ಹನುಮಂತನಾಯಕ, ಕೃಷ್ಣನಾಯಕ, ಮಹದೇವ್, ಮಿರ್ಲೆ ವೆಂಕಟೇಶ್, ಉದೇಶನಾಯಕ, ದಿನೇಶ್, ರಾಮನಾಯಕ ಸೇರಿದಂತೆ ನಾಯಕ ಸಮಾಜದ ಹಲವು ಮುಖಂಡರು ಇದ್ದರು. ನ್ಯೂಸ್ ಪಬ್ಲಿಕ್ CCTV ಮೈಸೂರು, ವರದಿ ಮಹದೇವ್ ಸಿಸಿ.